ಡಾಕ್ಟರ್ ಮೂಡ್ನಕೋಡು ಚಿನ್ನಸ್ವಾಮಿಯವರು ಬರೆದಂಥ ಹಾಡು. ಆ ಹಾಡು ತುಂಬ ಸಲ ಈ ಮಾಧ್ಯಮ ಇರ್ಬೋದು ಅಥವಾ ಒಟ್ಟು ಕರ್ನಾಟಕದ ಬಹುತೇಕ ಮಂದಿ ಈ ಹಾಡನ್ನು ಕೇಳಿದ್ದಾರೆ ಅಂತ ನಾನು ನಂಬಿದ್ದೀನಿ. ನಾನು ಯಕ್ಷಗಾನ ಬಿಟ್ಟು ಹೊರಗೆ ಬಂದ ಮೇಲೆ ಈ ಏಕತಾರ ಜೊತೆಗೆ ನನ್ನ ಪ್ರಯಾಣ ಶುರುವಾದಾಗ ಎರಡು ಸಾವಿರದ ಹನ್ನೊಂದು ಎರಡು ಸಾವಿರದ ಹನ್ನೆರಡರ ನಂತರ ಆಗ ಈ ಹಾಡು ನನ್ನನ್ನು ಒಂದು ಪ್ರಯಾಣಕ್ಕೆ ಕರ್ಕೊಂಡು ಹೋಗಲಿಕ್ಕೆ ಶುರು ಮಾಡಿದಂಥ ಹಾಡು. ಏಕತಾರ ಜೊತೆಗೆ ಮೀಟ್ತಾ ಮೀಟ್ತಾ ನಾನು ಕರಾವಳಿ ಭಾಗದವನಾಗಿರೋದ್ರಿಂದ, ಮಂಗಳೂರು ಬಂಟ್ವಾಳ ಭಾಗದವನಾಗಿದ್ದರಿಂದ ಅಲ್ಲಿಯ ಕಿತ್ತಾಟ, ಹಿಂದೂ ಮುಸ್ಲಿಮರ ಕಿತ್ತಾಟಗಳು, ಹೊಡೆದಾಟ, ಸಾಯಿಸಿಕೊಳ್ಳುವಿಕೆ, ನಾನು ಒಂದು ಮಾಧ್ಯಮದಲ್ಲಿ ಕೆಲಸ ಮಾಡ್ತಿದ್ದಾಗ ಅದರೊಳಗಡೆ ಆಗ್ತಾ ಇರುವಂಥ ಕ್ರೌರ್ಯಗಳು, ಕೋಮು ಭಾವನೆಗಳನ್ನು ಕೆರಳಿಸುವಂಥ ಸಂಗತಿಗಳು, ಇದೆಲ್ಲವನ್ನು ಗ್ರಹಿಸ್ತಾ ಗ್ರಹಿಸ್ತಾ ನನಗೆ ನನ್ನ ನೆಲದಲ್ಲಿ ಜನರ ಜೊತೆ ಮಾತಾಡಲಿಕ್ಕೆ ಬಹಳ ಸರಳವಾದಂಥ ಒಂದು ದಾರಿ ಇದು ಈ ಹಾಡು ಅಂತ ಅನಿಸಿತ್ತು. ಅಲ್ಲಿಯ ನಂತರ ಆ ಹಾಡಿನ ಜೊತೆ ನಾನು ಪ್ರಯಾಣಿಸ್ತಾ ಪ್ರಯಾಣಿಸ್ತಾ ಸುಮಾರು ಇದು ಹತ್ತನೇ ವರ್ಷ, ಹತ್ತು ಹನ್ನೊಂದನೇ ವರ್ಷದ ಪ್ರಯಾಣ ಆ ಹಾಡಿನ ಜೊತೆಗೆ. ಹಾಡ್ತಾ ಹಾಡ್ತಾ ಆ ಹಾಡು ಸುಮಾರು ಮೂಲ ಟೆಕ್ಸ್ಟ್ಗಿಂತ ಒಂದು ಮೂರು ಪಟ್ಟು ವಿಸ್ತೃತ ಆಗಿದೆ. ವಿಸ್ತೃತ ಆಗಕ್ಕೆ ನನ್ನ ನಾನು ಕೊಡ್ತಿರುವ ಕಾರಣ ಏನು ಅಂದರೆ, ನಾನು ಬದುಕ್ತಾ ಇರುವ ಬಹುತ್ವ ಭಾರತ ಆಗಾಗ ಅದರ ಕಂಬಗಳು ಅಲ್ಲಾಡ್ತಿರ್ತವೆ, ಅದನ್ನು ಅಲ್ಲಾಡಿಸ್ಲಿಕ್ಕೆ ಪ್ರಯತ್ನಗಳಾಗ್ತಾ ಇರ್ತವೆ. ಅದನ್ನು ಕೆಡಿಸಿ ಒಂದು ಏಕತಾನವಾದ ಒಂದು ಏಕತೆಯನ್ನು ಹೇರುವ ಒಂದು ಬುಲ್ಡೋಸ್ ಕಲ್ಚರನ್ನು ಏನು ಹೊರಿಸಿ ಬಿಡುವ ಥರದ ಪ್ರಕ್ರಿಯೆಗಳಾಗುವಾಗಲೆಲ್ಲ ನನಗೆ ಅದಲ್ಲ, ಈ ನೆಲದಲ್ಲಿ ಇದೆಲ್ಲವನ್ನು ಒಳಗೊಂಡಂಥ ಒಂದು ಪ್ರಜ್ಞೆ ಇದೆ, ಒಂದು ಸಂವೇದನೆಗಳಿದ್ದಾವೆ, ಇಂಥದ್ದೊಂದು ದಾರಿಗಳಿದ್ದಾವೆ. ಆ ಹಿನ್ನೆಲೆಯಲ್ಲಿ ನನಗೆ ಈ ಹಾಡು ಬಹಳ ಮುಖ್ಯವಾದ ಒಂದು ಏನು ಆಕಾರ ಅಂತ ಅನಿಸುತ್ತೆ. ಹಾಗಾಗಿ ಹಾಡು ಹಾಡ್ತಾ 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 ವಿಸ್ತೃತ ಆಗ್ತಾ ಹೋಗಿದೆ. ಈ ನೆಲದ ಮುಖ್ಯವಾಹಿನಿಯಲ್ಲಿ ಕಾಣುವ ದೇವರುಗಳು ಮಾತ್ರ ಅಲ್ಲದೆ, ದೇವರುಗಳು ಅಂದಾಗ ನಮಗೆ ಎಲ್ಲ ಗಂಡಸು ದೇವರುಗಳು ಮಾತ್ರ ಬಂದ್ಬಿಡ್ತಾರೆ. ಅವರ ಜೊತೆಗಿದ್ದಂಥ ಹೆಣ್ಣು ದೇವತೆಗಳು ಅಥವಾ ದೈವೀ ಸ್ವರೂಪಿಯಾದ ವ್ಯಕ್ತಿಗಳು ಅಥವಾ ಚೇತನಗಳು ಕೂಡ ನಮಗೆ ನಮ್ಮಿಂದ ದೂರ ಆಗಿಬಿಡ್ತವೆ. ಅಥವಾ ಮಾತಾಡ್ತಾ ಮಾತಾಡ್ತಾ ಅಂಥ ಚೇತನಗಳನ್ನೇ ನಾವು ಗಂಡು ಅಂತ ಪುರುಷ ಪ್ರಧಾನ ಭಾಷೆಯಲ್ಲಿ ವ್ಯಾಖ್ಯಾನದಲ್ಲಿ ಗ್ರಹಿಸ್ತಾ ಮಾತಾಡ್ತಾ ಕೂಡ ಇರ್ತೀವಿ. ಅದು ಅಲ್ಲದೆ ಮುಖ್ಯವಾಹಿನಿಯ ದೇವರುಗಳು ಮಾತ್ರ, ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ಕ್ಯಾಲೆಂಡರ್ ದೇವರುಗಳು ಅಂತ. ಈ ಕ್ಯಾಲೆಂಡರ್ ದೇವರುಗಳು ಎಲ್ಲರ ಮನೆಗಳನ್ನು ಆಕ್ರಮಿಸ್ತಾ ಆಕ್ರಮಿಸ್ತಾ ನಮ್ಮ ಹಳ್ಳಿ ಗಲ್ಲಿಗಳಲ್ಲಿರುವಂಥ ಮಾರಮ್ಮ, ಮುತ್ಯಾಲಮ್ಮನವರು, ಅಜ್ಜ ಅಜ್ಜಿಯರು, ದೈವಗಳು, ಸತ್ಯಗಳು ಅಂತ ಹೇಳ್ತಿರುವಂಥವ್ರು, ಇವರೆಲ್ಲ ಮರೆಯಾಗಿ ಮುಖ್ಯವಾಹಿನಿಯ ದೇವರುಗಳೇ ಡಾಮಿನೇಟ್ ಆಗಿ ಇನ್ನುಳಿದ ಸಣ್ಣ ಸಣ್ಣ ದೈವ ನಂಬಿಕೆಗಳನ್ನೆಲ್ಲ ಸಾಯಿಸಿಕೊಳ್ಳುತ್ತಿರುವಂಥ ಕಾಲಕ್ಕೆ ಈ ಹಾಡು ನನಗೆ ಬಹಳ ಎದೆಯೊಳಗೆ ಮತ್ತೊಂದು ಇನ್ನಷ್ಟು ಹೊಸತನಗಳನ್ನು ಬಿತ್ತಲಿಕ್ಕೆ, ಬೆಳೀಲಿಕ್ಕೆ ಸುಲಭವಾದದ್ದ ಹಾಡು ಅಂತ ನನಗನ್ಸುತ್ತೆ. ಹಾಗಾಗಿ ಈ ಹಾಡು ವಿಸ್ತಾರ ಆಗಿದೆ. ಮೂಲ ಹಾಡು ಡಾಕ್ಟರ್ ಮೂಡ್ನಕೂಡು ಚಿನ್ನಸ್ವಾಮಿ ಅವರು. ನಮ್ಮ ಎಲುಬಿನ ಹಂದರದೊಳಗೊಂದು ಮಂದಿರವಿದೆ, ಉಚ್ಛ್ವಾಸ ನಿಶ್ವಾಸಗಳ ಓಂಕಾರವಿದೆ. ಅಲ್ಲಿದ್ದಾನೆ ರಾಮ, ಅಲ್ಲಿದ್ದಾನೆ ಈಶ, ಅಲ್ಲಿ ರಾಮನಿದ್ದಾನೆ, ಅಲ್ಲಿ ಸೀತೆ ಇದ್ದಾಳೆ, ಅಲ್ಲಿ ಈಶನಿದ್ದಾನೆ, ಅಲ್ಲಿ ಗೌರಿ ಇದ್ದಾಳೆ. ನಮ್ಮ ಎಲುಬಿನ ಹಂದರದೊಳಗೊಂದು ಮಂದಿರವಿದೆ, ಉಚ್ಛ್ವಾಸ ನಿಶ್ವಾಸಗಳ ಓಂಕಾರವಿದೆ. ಅಲ್ಲಿದ್ದಾನೆ ರಾಮ, ಅಲ್ಲಿದ್ದಾನೆ ಈಶ, ಅಲ್ಲಿ ರಾಮನಿದ್ದಾನೆ, ಅಲ್ಲಿ ಸೀತೆ ಇದ್ದಾಳೆ, ಅಲ್ಲಿ ಈಶನಿದ್ದಾನೆ, ಅಲ್ಲಿ ಗೌರಿ ಇದ್ದಾಳೆ. ನಮ್ಮ ಎಲುಬಿನ ಹಂದರದೊಳಗೊಂದು ಮಸೀದಿ ಇದೆ, ಅಗೋ ಮೇಲೆ ನೋಟ ನಕ್ಷತ್ರ, ಕಣ್ಣೊಳಗೆ ಚಂದಿರ, ಅಲ್ಲಿದ್ದಾನೆ ಅಲ್ಲ, ಅಲ್ಲಿದ್ದಾಳೆ ಅಲ್ಲ, ಅಲ್ಲಿ ಅಲ್ಲ ಇದ್ದಾನೆ, ಅಲ್ಲಿ ಅಲ್ಲ ಇದ್ದಾಳೆ, ಅಲ್ಲಿ ಅಲ್ಲ ಇದ್ದಾನೆ, ಅಲ್ಲಿ ಅಲ್ಲ ಇದ್ದಾಳೆ. ನಮ್ಮ ಎಲುಬಿನ ಹಂದರದೊಳಗೊಂದು ಇಗರ್ಜಿ ಇದೆ, ಅಲ್ಲಿದೆ ಕಶೇರು ಹೆಗಲ ಮೂಳೆಗಳಿಂದಾದ ಶಿಲುಬೆ. ಅಲ್ಲಿದ್ದಾನೆ ನಮಗಾಗಿ ಮೊಳೆ ಜಡಿಸಿಕೊಂಡು ನಿತ್ಯ ಮರುಗುವ ಯೇಸು ಕ್ರಿಸ್ತ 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 ಕ್ರಿಸ್ತ. ಅಲ್ಲಿ ಯೇಸು ಇದ್ದಾನೆ, ಅಲ್ಲಿ ಮೇರಿ ಇದ್ದಾಳೆ. ಅಲ್ಲಿ ಯೇಸು ಇದ್ದಾನೆ, ಅಲ್ಲಿ ಮೇರಿ ಇದ್ದಾಳೆ. ಮಸ್ತಿಷ್ಕದೊಳಗೆ ಸ್ತೂಪಗಳು, ಅಸ್ಥಿಯೊಳಗದೆಷ್ಟೋ ಬಸದಿಗಳು, ಸದಾ ಸ್ವಸ್ಥವಾಗಿರುವ ಬುದ್ಧನಿದ್ದಾನೆ, ಮಹಾವೀರನಿದ್ದಾನೆ. ಅಲ್ಲಿ ಬುದ್ಧ ಇದ್ದಾನೆ, ಮಹಾವೀರನಿದ್ದಾನೆ. ಅಲ್ಲಿ ಬುದ್ಧ ಇದ್ದಾನೆ, ಮಹಾವೀರನಿದ್ದಾನೆ. ರಕ್ತ ಮಾಂಸದ ದೇಹಗಳುರುಳಿದವು, ದೇಗುಲಗಳುಳಿದಿವೆ ನಮ್ಮ ಎಲುಬಿನ ಹಂದರದೊಳಗೆ. ಬೆಚ್ಚನೆಯ ಭಕ್ತಿ ಪಂಜರದೊಳಗೆ ಅಲ್ಲಿ ಅಕ್ಕ ಇದ್ದಾಳೆ, ಮಹಾದೇವಿ ಇದ್ದಾಳೆ. ಅಲ್ಲಿ ಅಣ್ಣ ಇದ್ದಾನೆ, ಬಸವಣ್ಣ ಇದ್ದಾನೆ. ಅಲ್ಲಿ ಅಮ್ಮ ಇದ್ದಾಳೆ, ಮಾರಮ್ಮ ಇದ್ದಾಳೆ. ಅಲ್ಲಿ ಅಪ್ಪ ಇದ್ದಾನೆ, ಮೌನಪ್ಪ ಇದ್ದಾನೆ. ಅಲ್ಲಿ ಅಜ್ಜ ಇದ್ದಾನೆ, ಕೊರಗಜ್ಜ ಇದ್ದಾನೆ. ಕಲ್ಲುಟ್ಟಿ ಇದ್ದಾಳೆ, ಸಿರಿಯಪ್ಪೆ ಇದ್ದಾಳೆ. ಕಾನದನೂ ಇದ್ದಾನೆ, ಕಟದನೂ ಇದ್ದಾನೆ. ಅಲ್ಲಿ ಕೋಟಿ ಇದ್ದಾನೆ, ಚೆನ್ನಯನೋ ಇದ್ದಾನೆ. ಕಬೀರನಿದ್ದಾನೆ, ಕನಕದಾಸನಿದ್ದಾನೆ. ಅಲ್ಲಿ ಮಾರಿ ಇದ್ದಾಳೆ, ಅಲ್ಲಿ ಮೇರಿ ಇದ್ದಾಳೆ. ಅಲ್ಲಿ ಅಮ್ಮ ಇದ್ದಾಳೆ, ಅಲ್ಲಿ ಉಮ್ಮ ಇದ್ದಾಳೆ. ಅಲ್ಲಿ ಮಾರಿ ಇದ್ದಾಳೆ, ಅಲ್ಲಿ ಮೇರಿ ಇದ್ದಾಳೆ. ಅಲ್ಲಿ ಅಮ್ಮ ಇದ್ದಾಳೆ, ಅಲ್ಲಿ ಉಮ್ಮ ಇದ್ದಾಳೆ.
ಹೀಗೆ ಇಷ್ಟು ಸರಳವಾಗಿ ನಮ್ಮ ಎದೆಯಾಳದಲ್ಲಿರುವಂತಹ ಸೌಹಾರ್ದತೆಯ ಅಥವಾ ಒಗ್ಗೂಡಿ ಬದುಕುವಂಥ ಒಂದು ಪರಂಪರೆಯ ಬೇರುಗಳೇನಿದಾವು, ಅದು ಯಾವ ವ್ಯಂಜನಕ್ಕೂ ಸಿಗದೆ ಬಹಳ ಸರಳವಾಗಿ ಸ್ವರವಾಗಿ ಮಾರಿ ಇದ್ದ ಒಂದು ನಂಬಿಕೆ ಮೇರಿಯಾಗಿ, ಅಮ್ಮ ಅಂತ ಕರೆಯುವಂಥ ಒಂದು ಭಾಷೆ ಉಮ್ಮವಾಗಿ ನಮ್ಮ ಜನಸಮುದಾಯದ ಜೊತೆಗೆ ಬಹಳ ಸರಳವಾಗಿ ಬೆಸೆದುಕೊಂಡಿದೆ. ಹಾಗಾಗಿ ಸೌಹಾರ್ದತೆ ಅನ್ನೋದನ್ನು ನಾವು ಎಲ್ಲಿಂದೋ ತಂದು ಇಲ್ಲಿ ಸುರಿಬೇಕಾಗಿಲ್ಲ, ನಮ್ಮೆಲ್ಲರ ಮಧ್ಯೆ ಇದೆ. ಅದನ್ನು ಮರಿತು ಹೋಗ್ತಾ ಇದ್ದೀವಿ ಮತ್ತು ಅದನ್ನು ಮರೀಲಿಕ್ಕೆ ಬೇಕಾದ ಹಾಗಿನ ರಾಜಕೀಯ ಡೊಂಬರಾಟಗಳು, ಡೊಂಬರಾಟ ಅಂತ ನಾನು ಬಳಸಬಾರ್ದು, ಯಾಕಂದರೆ ಅದು ಮತ್ತೊಂದು ತಳ ಸಮುದಾಯದ ಜೀವನದ ಕೌಶಲ್ಯ. ಒಟ್ಟು ಈ ರಾಜಕೀಯದ ಆಟಗಳು ಹೇಗೆ ಜನರನ್ನು ಆಡಿಸ್ತಿದ್ದಾವೆ ಇದೆಲ್ಲವನ್ನು ಗ್ರಹಿಸ್ತಾ ಗ್ರಹಿಸ್ತಾ ಧಾರ್ಮಿಕತೆಗಳೆಲ್ಲವೂ ಆಧ್ಯಾತ್ಮಿಕತೆಯ ದಾರಿಯನ್ನು ಹೊರತಾಗಿ ಪ್ರೀತಿ ಮತ್ತು ಮಮಕಾರ ಅಥವಾ ಒಲುಮೆ ಅಥವಾ ಕಾಳಜಿ ಅಥವಾ ಶಾಂತಿ ಇದೆಲ್ಲವನ್ನು ಕಳಚಿಕೊಂಡು ಬರೀಯ ಹೊರಗೆ ಕಾಣುವ ಡಂಬಾಚಾರದ, ಹೊರಗಡೆ ಕಾಣುವಂತಹ ಮೌಢ್ಯಗಳ ಆಚರಣೆಗಳ ಅಥವಾ ಬೇರೆ ಬೇರೆ ಸಂಕೇತಗಳ ಹಿಂದೆಯೇ ನಡೆದು ಹೋಗಿರಿ, ಅದೇ ಧರ್ಮ ಅಂತನೋ, ಅದೇ ಧಾರ್ಮಿಕತೆ ಅಂತನೋ, ಅದೇ ದೇವರನ್ನು ಕಾಣುವ ದಾರಿ ಅಂತನೋ, ಹೀಗೆ ನಮ್ಮೆಲ್ಲರ ಎದೆಗಳಲ್ಲಿ ಕಟ್ಟುತ್ತಾ ಇರುವ ಕಾಲಕ್ಕೆ ಹಾಗಾದರೆ ಏನನ್ನು ಹುಡುಕ್ತಾ ಇದ್ದೀವಿ ಇಷ್ಟು ವರ್ಷಗಳಿಂದ? ದೇವರು, ಧರ್ಮ, ಮಂದಿರ, ಮಸೀದಿ, ಇಗರ್ಜಿಗಳನ್ನು ಇದೆಲ್ಲವನ್ನು ಕಟ್ಟಿಕೊಂಡು ಏನು ಬೇಕು ಅಂತ ಬದುಕ್ತಾ ಇದ್ದೀವಿ ನಾವೆಲ್ಲ? ಕಟ್ಟಕಡೆಯದಾಗಿ ನಾವು ಏನಕ್ಕಾಗಿ ಹಪಹಪಿಸ್ತಾ ಇದ್ದೀವಿ? ಇದು ನನ್ನನ್ನು ತುಂಬ ಕಾಡುತ್ತೆ.